Garuda ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಕರ್ನಾಟಕ ರಾಜ್ಯದ ವಾಲ್ಮೀಕಿ ಸಮುದಾಯದ ಪ್ರತಿಯೊಬ್ಬರೂ ನೋಡಬೇಕಾದ ವಿಷಯ ಏನೆಂದರೆ, 2021 2022 ಇಸ್ವಿಯಿಂದ ಶಾಲಾ ಕಾಲೇಜುಗಳಲ್ಲಿ ವರ್ಗಾವಣೆ ಪತ್ರದ ಜಾತಿ ಕಾಲಂನಲ್ಲಿ ನಾಯಕ ಜೊತೆಗೆ ತಳವಾರ, ಪರಿವಾರ ಎಂದು ನಮೂದಾಗಿದೆ. ಆದ್ದರಿಂದ ವಾಲ್ಮೀಕಿ ಸಮಾಜದ ಪ್ರತಿಯೊಬ್ಬರೂ ಈ ರೀತಿ ಕಂಡು ಬಂದಲ್ಲಿ ತಕ್ಷಣವೇ ಜಾತಿ ಕಾಲಂನಲ್ಲಿ ಸರ್ಕಾರ ನೀಡಿರುವ ಸಂಖ್ಯೆ 1133 ಎಂದು ಎಂಟ್ರಿ ಮಾಡಿಸಿ. ಈಗಾಗಲೇ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಮಿತಿಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಪಾಲೇಗಾರ್ ಅವರು ತಮ್ಮ ಸಂಘಟನೆಯಾದ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಮಿತಿ ವತಿಯಿಂದ ಮಧುಗಿರಿ ಜಿಲ್ಲೆಯ ಶಿಕ್ಷಣ ಇಲಾಖೆಗೆ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ ಹಾಗೂ ಕರ್ನಾಟಕದ ಸಮಸ್ತ ವಾಲ್ಮೀಕಿ ಸಮಾಜಕ್ಕೆ ಇದರ ಕುರಿತು ಮಾಹಿತಿ ಹಂಚುತ್ತಿದ್ದಾರೆ. ವರದಿ ನವೀನ್ ಗರುಡ.